ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆದ 1835ನೇ ಮದ್ಯವರ್ಜನ ಶಿಬಿರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ಚನ್ನಮ್ಮನ ಕಿತ್ತೂರು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳಗಾವಿ ಜಿಲ್ಲೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ದರ್ಶನ ಮುಕ್ತಿ ಹಾಗೂ ಸಂಶೋಧನಾ ಕೇಂದ್ರ ಲಾಯಿಲ್ ಉಗಿರಿ, ಕರ್ನಾಟಕ ರಾಜ್ಯ ಮದ್ಯಪಾನ ಸಮಯ ಮಂಡಳಿ ಬೆಂಗಳೂರಿವರ ಮಾರ್ಗದರ್ಶನದೊಂದಿಗೆ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ದಿವ್ಯ ಸಾನ್ನಿಧ್ಯವನ್ನ ಮಡಿವಾಳ ರಾಜಯೋಗೇಂದ್ರ ಮಹಾಸ್ವಾಮಿಗಳು, ರಾಜಗುರು ಸಂಸ್ಥಾನ ಕಲ್ಮಠ ಕಿತ್ತೂರವರು ವಹಿಸಿಕೊಂಡಿದ್ದರು. ಬಾಬಾ ಸಾಹೇಬ್ ದೆ ಪಾಟೀಲ್ ಶಾಸಕರು ಚನ್ನಮ್ಮನ ಕಿತ್ತೂರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಶ್ರೀ ಬಸವರಾಜ್ ಸೊಪ್ಪಿನಮಠ ಅಧ್ಯಕ್ಷರು, ಜಿಲ್ಲಾ ಜನಜಾಗೃತಿ ವೇದಿಕೆ ಬೆಳಗಾವಿ ಜಿಲ್ಲಾ ಹಾಗೂ ಪೊಲೀಸ್ ಇಲಾಖೆ ಎಂಬಿ ದರಗನಾಥ್ ಪರಿಸ್ಥಿತಿ ಇದ್ದರು. ಶ್ರೀ ಸತೀಶ್ ನಾಯಕ ಜಿಲ್ಲಾ ನಿರ್ದೇಶಕರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಯೋಜನೆಯ ಬಿಸಿ ಟ್ರಸ್ಟ್ ಬೆಳಗಾವಿ ಜಿಲ್ಲೆ ಕಾರ್ಯಕ್ರಮದ ಜನರನ್ನ ಉದ್ದೇಶಿಸಿ ಮಾತನಾಡಿದರು. ಬಸವರಾಜ್ ಬಡಗೇರ್ ಅಧ್ಯಕ್ಷರು, ವಿಶ್ವಕರ್ಮ ದೇವಸ್ಥಾನ ಬಸಾಪುರ್ ಚನ್ನಮ್ಮನ ಕಿತ್ತೂರು, ಶ್ರೀ ಕೃಷ್ಣಾಜಿ ಕುಲಕರ್ಣಿ ಉಪಾಧ್ಯಕ್ಷರು, ಜಿಲ್ಲಾ ಜಾಗೃತಿ ವೇದಿಕೆ ಬೆಳಗಾವಿ, ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hubballi, NKST4 news bureau, Belagavi.
ಸ್ವಲ್ಪ ಎಣ್ಣೆ ನೀವು ತಗೊಂಡವರು, ಸರಾಯಿ ತಗೊಂಡವರು, ಅದು ನಿಮಗೆ ಪ್ರಥಮದಲ್ಲಿ ಏನು ಮಾಡಿಲ್ಲ, ಏನು ಸಮಸ್ಯೆ ಮಾಡಿಲ್ಲ. ಆ ನಂತರ 2 ವರ್ಷ ಆದ ನಂತರ ಇವತ್ತು ಯಾರೆಲ್ಲ ಕೂತಿದ್ದೀರಾ, ನೀವು ಎಣ್ಣೆಯ ರುಚಿ ನೋಡಿ 2 ವರ್ಷದ ನಂತರ ನಿಮಗೆ ಊಟ ಸೇರದ ಸ್ಥಿತಿ ನಿರ್ಮಾಣ ಆಯಿತು, ನಿದ್ರೆ ಬರದ ಸ್ಥಿತಿ ನಿರ್ಮಾಣ ಆಯಿತು, ನಿಮ್ಮ ಕೆಲಸವನ್ನ ನೀವು ಮಾಡ್ಲಿಕ್ಕೆ ಆಗದಂತ ಸ್ಥಿತಿ ನಿರ್ಮಾಣ ಆಯಿತು. ಇವತ್ತು ಯಾರೆಲ್ಲ ಅಣ್ಣಂದ್ರೆ ಇಲ್ಲಿಗೆ ಬಂದಿದ್ದೀರೋ, ಯಾರೆಲ್ಲ ಇಲ್ಲಿಗೆ ಬಂದಿದ್ದೀರೋ, ನಿಮ್ಮಲ್ಲಿ ಕೈ ಮುಗಿದು ವಿನಂತಿಸ್ತೇನೆ. ಅಣ್ಣ, ನಾನು ಆಗ ಹೇಳಿದೆ ಅಲ್ಲ, ಇದು ಭೂಲೋಕದ ಸ್ವರ್ಗ, ಧರ್ಮಸ್ಥಳದಿಂದ ಬಂದಂತ ಕಾರ್ಯಕ್ರಮ ಅಂತೇಳಿ. ಇದು ಧರ್ಮಸ್ಥಳದಿಂದ ಬಂದಂತ ಕಾರ್ಯಕ್ರಮ. ಇಷ್ಟು ದಿವಸ ನಿಮಗೆ ಎಣ್ಣೆ ಬಿಡ್ಲಿಕ್ಕೆ ಆಗ್ಲಿಲ್ಲ, ಸರಾಯಿ ಬಿಡ್ಲಿಕ್ಕೆ ಆಗುದಿಲ್ಲ. ಕುರ್ಕು ಕಟ್ಟಿದ್ದೀರಿ, ತಾಯ್ತ ಕಟ್ಟಿದ್ದೀರಿ, ಲಿಂಗೋ ಇಲ್ಲಿ ಹಿಂಡಿದ್ದೀರಿ, ಆಣೆ ಹಾಕಿಸಿದ್ದೀರಿ, ಭಸ್ಮ ಹಾಕಿಸಿದ್ದೀರಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಆಗಿದೆ. ಶಬರಿಮಲೆಗೆ ಹೋಗಿದ್ದೀರಿ, ಪಂಡರಿಪುರಕ್ಕೆ ಹೋಗಿದ್ದೀರಿ, ಏನೇನೋ ಪ್ರಯತ್ನ ಪಟ್ಟು ಎಣ್ಣೆ ಬಿಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಿ. ಬಹುಶಃ ಎಲ್ಲಿ ಕೂಡ ನಿಮಗೆ ಸಾಧ್ಯ ಆಗಿಲ್ಲ. ಅಣ್ಣ, ಈಗ ನಾನು ಹೇಳ್ತಾ ಇದ್ದೇನೆ, ನಿಮಗೆ ಇವತ್ತಿನ ಈ ಕಾರ್ಯಕ್ರಮದಿಂದಾಗಿ ನಿಮಗೆ ಎಣ್ಣೆ ಬಿಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಸರಾಯಿ ಬಿಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಅಂತಹ ಕಾರ್ಯಕ್ರಮ, ಪ್ರೀತಿಯ ಕಾರ್ಯಕ್ರಮ. ಅಣ್ಣ, ಇವತ್ತು ನಿಮಗೆ ಒಂದು ಸೂಜಿ ಕೊಟ್ರೆ ಆ ಸೂಜಿಗೆ ದಾರ ಹಾಕ್ಲಿಕ್ಕೆ ಆಗುದಿಲ್ಲ, ಒಂದು ನೀರು ಕೊಟ್ರೆ ನೀರನ್ನು ಕುಡಿಲಿಕ್ಕೆ ಆಗುದಿಲ್ಲ, ಅರ್ಧ ಮೂಗಿಗೆ ಅರ್ಧ ಕಣ್ಣಿಗೆ ಬೀಳುತ್ತೆ. ಸ್ವಲ್ಪ ಊಟ ಕೊಟ್ರೆ ಊಟ ಮಾಡ್ಲಿಕ್ಕೆ ಆಗುದಿಲ್ಲ, ಕಣ್ಣಿಗೆ ಮೂಗಿಗೆ ತಿನ್ನಿಸ್ತೀರಿ, ಊಟ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆ? ವೈಬ್ರೇಷನ್ ಇದೆ, ರಾತ್ರಿ ಮಲಗಿದ್ರೆ ನಿದ್ರೆ ಬರುದಿಲ್ಲ, ಇಂತಹ ಸ್ಥಿತಿಯಲ್ಲಿದೆ. ಅಣ್ಣ, ಎರಡೇ ಎರಡು ದಿವಸ ಕೊಡಿ, ಎರಡೇ ಎರಡು ದಿವಸ ಕೊಡಿ, ನಿಮಗೆ ಎಣ್ಣೆ ಇಲ್ಲದೆ ಊಟ ಸೇರುವ ಹಾಗೆ, ಎಣ್ಣೆ ಇಲ್ಲದೆ ನಿದ್ದೆ ಬರುವ ಹಾಗೆ, ಎಣ್ಣೆ ಇಲ್ಲದೆ ನಿಮ್ಮ ನಡುಕ ನಿಲ್ಲುವ ಹಾಗೆ, ಎಣ್ಣೆ ಇಲ್ಲದೆ ಎಲ್ಲಾ ಕೆಲಸವನ್ನು ಮಾಡುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು ವೇಳೆ ನಿಮ್ಮ ಎಣ್ಣೆಯ ಕುಡಿಯದೆ ನಿಮ್ಮ ನಡುಕ ನಿಂತಿಲ್ಲ, ಎಣ್ಣೆ ಕುಡಿಯದೆ ನಿಮಗೆ ನಿದ್ದೆ ಬರುವುದಿಲ್ಲ ಎನ್ನುವಂಥ ಸ್ಥಿತಿ ನಿರ್ಮಾಣ ಆಯಿತು ಅಂತಂದ್ರೆ, ನೀವು ನಾಳೆ ಅಲ್ಲ ನಾಡ್ದು 3 ದಿವಸ ಆದ ನಂತರ ನನ್ನ ಕಾಲರ್ ಪಟ್ಟು ಹಿಡಿದು ಕೇಳಬೇಕು, ನೀನು ಹೇಳಿದ್ದೇನು, ನೀನು ಹೇಳಿದ್ದೇನು ಅಂತಹ ಕಾರ್ಯಕ್ರಮ. ಇನ್ನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಣ್ಣ, ನಿಮ್ಮನ್ನು ಇವತ್ತು ತೂಕ ಮಾಡ್ತೇವೆ, ಇವತ್ತು ನಿಮ್ಮನ್ನು ತೂಕ ಮಾಡ್ತೇವೆ, ನಾಡ್ದು ಹೋಗುವಾಗ ನಿಮ್ಮನ್ನು ತೂಕ ಮಾಡ್ತೇವೆ.
ಟ್ರಸ್ಟ್ ಮತ್ತು ವೀರಭದ್ರೇಶ್ವರ ದೇವಸ್ಥಾನ ಟ್ರಸ್ಟ್ ಸಮಿತಿ ಮತ್ತು 1835ನೇ ಮಧ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಇವುಗಳ ಸಂಘ ಸಂಸ್ಥೆಯ ಎಲ್ಲ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಧರ್ಮದ ಚಾವಡಿಯಲ್ಲಿ, ದೇವರ ಧರ್ಮದ ಚಾವಡಿಯಲ್ಲಿ ಅತ್ಯದ್ಭುತವಾದಂತಹ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದೀರಿ ನೀವು ಅಂತೇಳಿ ಹೇಳಲಿಕ್ಕೆ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ವಿಶೇಷವಾಗಿ 1835ನೇ ಮಧ್ಯವರ್ಜನ ಶಿಬಿರ ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ಜಿಲ್ಲೆಯ ಹೆಮ್ಮೆಯ ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂತಹ ಗೌರವಾನ್ವಿತ ಶ್ರೀ ಬಸವರಾಜ್ ಜಿ ಸೋಕ್ಮಠ್ ಸರ್ ಅವರೇ, ವೇದಿಕೆಯಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಎಲ್ಲ ಅತಿಥಿ ಅಭ್ಯಾಗತರೇ, ವಿಶೇಷವಾಗಿ 1835ನೇ ಮಧ್ಯವರ್ಜನ ಶಿಬಿರದ ವ್ಯವಸ್ಥಾಪನಾ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರೇ, ಗೌರವಾನ್ವಿತ ಗೌರವಾಧ್ಯಕ್ಷರೇ, ಎಲ್ಲ ಸಮಿತಿಯ ಪದಾಧಿಕಾರಿಗಳೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಕಲ ಕಾರ್ಯಕ್ರಮಗಳನ್ನು ಸಮಾಜಕ್ಕೆ ತೋರಿಸತಕ್ಕಂತಹ ಕೈಗನ್ನಡಿ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ಭಾಗಿಗಳಾಗಿರ್ತಕ್ಕಂಥ ಸಕಲ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆಯ ಪದಾಧಿಕಾರಿಗಳೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ವಿಭಾಗದ ಯೋಜನಾಧಿಕಾರಿಗಳೇ, ಸ್ಥಳೀಯ ಯೋಜನಾಧಿಕಾರಿಯವರೇ, ಎಲ್ಲ ನಮ್ಮ ಸಹೋದರ ಸಹೋದರಿಯರೇ, ಪರಮಪೂಜ್ಯ ರಾಜಶ್ರೀ ಡಾಕ್ಟರ್ CD Veerendra ಹೆಗ್ಗಡೆಯವರ ಒಂದು ಕನಸು ದೀನ ದಲಿತರ ಸೇವೆಯೇ ಭಗವಂತನನ್ನು ಒಲಿಸುವ ಸಾಧನ, ದೀನ ದಲಿತರ ಸೇವೆಯೇ ಭಗವಂತನನ್ನು ಒಲಿಸುವ ಸಾಧನ ಎಂಬ ವಿಚಾರವನ್ನು ಇಟ್ಕೊಂಡು ಬೇರೆ ಬೇರೆ ರೀತಿಯ ಟ್ರಸ್ಟ್ಗಳನ್ನು ಮಾಡಿದ್ದಾರೆ. ಅವುಗಳಲ್ಲಿ ಭಾರಿ ಪ್ರಾಮುಖ್ಯವಾದಂತಹ ಒಂದು ಟ್ರಸ್ಟ್ 1982ನೇ ಇಸವಿಯಲ್ಲಿ ಪುಣ್ಯಕ್ಷೇತ್ರದಲ್ಲಿ ಬಾಹುಬಲಿ ಪ್ರತಿಷ್ಠಾ ಮಹೋತ್ಸವದ ಸವಿನೆನಪಿಗಾಗಿ.
ಮಾತಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಸರಿ ಸರಿ ಸರ್.
ಓಂ ಶ್ರೀ ಮಂಜುನಾಥಾಯ ನಮಃ. ಬೋಲೋ ಭಾರತ್ ಮಾತಾ ಕಿ. ಇನ್ನೂ ಜೋರಾಗಬೇಕು. ಬೋಲೋ ಭಾರತ್ ಮಾತಾ ಕಿ. ಇಲ್ಲಿವರೆಗೆ ಎಲ್ಲಿ ಹೋಗಿದ್ರಿ? ಸ್ವಲ್ಪ ಕೊನೆಯ ಹಂತ. ಓಂ ಶ್ರೀ ಮಂಜುನಾಥಾಯ ನಮಃ. ಆರಾಧ್ಯ ದೈವದ ಅಂತ ವೀರಭದ್ರೇಶ್ವರ ಸನ್ನಿಧಿಗೆ ದೀರ್ಘ ದಂಡ ನಮಸ್ಕಾರಗಳನ್ನು ತಿಳಿಸ್ತಾ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯರ ಚರಣ ಕಮಲಕ್ಕೆ ಅನಂತ ಅನಂತ ದೀರ್ಘ ದಂಡ ನಮನಗಳನ್ನು ಸಲ್ಲಿಸ್ತಾ, ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಬಂದಂತ ಜನಪ್ರಿಯ ಶಾಸಕರು, ಯುವಕರು, ಚಿಂತಕರು, ಅನುಭವಿಗಳು, ಇವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಆಸೀನರಾದಂತಹ ತಮ್ಮದೇ ಆದಂತಹ ಒಂದು ಸ್ಥಾನಮಾನಗಳಲ್ಲಿ ಗುರುತಿಸಿಕೊಂಡ ಎಲ್ಲ ಗಣ್ಯರಿಗೆ ನಮನಗಳನ್ನು ಹೇಳ್ತಾ, ಈ ಸಮಿತಿಯ ಅಧ್ಯಕ್ಷರಿಗೆ, ಸಮಿತಿಯ ಕಾರ್ಯಕರ್ತರಿಗೆ, ನಮ್ಮ ಎಲ್ಲ ಯೋಜನೆಯ ಪದಾಧಿಕಾರಿಗಳಿಗೆ, ತಾಯಂದಿರಿಗೆ, ಮುಖ್ಯವಾಗಿ ಬಂದಂತ ಈ ಶಿಬಿರಾರ್ಥಿಗಳಿಗೆ ಶುಭಕಾಮನೆಗಳನ್ನು ತಿಳಿಸ್ತಾ, ಸಾಕಷ್ಟು ವೇಳೆಯಾಗಿದೆ, ಸುಮಾರು 3 ತಾಸು ಕಾದಿದ್ದೀರಿ. ಬಂಧುಗಳೇ, ಇವತ್ತು ಬಂದಿದ್ದೀರಿ, ನೀವು ಎಲ್ಲಿದ್ದೀರಿ ಅಂತ ಕಲ್ಪನೆ ಇಲ್ಲ. ನಿಮ್ಮನ್ನ ಪರಿವರ್ತನೆ ಮಾಡಬೇಕಾದ್ರೆ ತನು ಮನ ಧನ ಅಂತೇಳಿ ತಿಳ್ಕೊಂಡು ಸುಮಾರು 4 ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ನಿಮ್ಮ ಜಾಗೆ ನಿನ್ನೆ ಎಲ್ಲಿಯೋ ಇತ್ತು, ಯಾವುದೇ ಸ್ಥಾನದಲ್ಲಿದ್ರಿ, ಇವತ್ತು ಕುರ್ಚಿ ಮೇಲೆ ಕೂತಿದ್ದೀರಿ ನೀವು. ಕೆಲವೊಂದು ಜನಕ್ಕೆ ಪ್ರಜ್ಞೆ ಇಲ್ಲ. ನಮ್ಮ ಸಿಬ್ಬಂದಿಯವರು, ತಾಲೂಕಾ ಅಧಿಕಾರಿಗಳು ಸಹಿತ ನಿಮ್ಮನ್ನು ಹೆಗಲ ಮೇಲೆ ಹೊತ್ಕೊಂಡು ಕೂತಿದ್ದಾರೆ. ವ್ಯರ್ಥವಾಗಿ ಏನೇನೋ ಚಿಂತನೆ ಮಾಡ್ತಾ ಇದ್ದೀರಿ. ಇದು ನೀವಲ್ಲ, ನಿಮ್ಮ ಒಳಗಿರುವಂತ ಪರಮಾತ್ಮ ಮಾಡುವಂತ ಕೆಲಸ. ನಿಮ್ಮ ಬುದ್ಧಿಯಲ್ಲಿ ಏನಾಗಿದೆ ಅಂತ ಹೇಳಿ ತಿಳ್ಕೊಂಡು ಹೇಳಿದ್ರೆ, ಅಲ್ಲಿ ಬೇರೆ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾನೆ. ಕೇವಲ ಇವತ್ತು ಒಂದು ದಿವಸ ಅಷ್ಟೇ. ನಮ್ಮ ಶಿಬಿರದ ಅಧಿಕಾರಿ ಇದ್ದಾರೆ, ಆಮೇಲೆ ವೈದ್ಯಕೀಯ ಸಹಾಯಕರಿದ್ದಾರೆ, ತರಬೇತಿ ಕೊಡ್ಲಿಕ್ಕೆ ಸಾಕಷ್ಟು ಇದ್ದಾರೆ. ಜೊತೆಗೆ ನಮ್ಮ ಭಾಸ್ಕರ್ ಅವರು ಪ್ರಾಸ್ತಾವಿಕವಾಗಿ ತಿಳಿಸಿಕೊಟ್ಟಿದ್ದಾರೆ. ಇಷ್ಟೇ 1800ರಿಂದ ಹಿಡ್ಕೊಂಡು ಸುಮಾರು 2000 ದಾಟ್ತಾ ಇದೆ.
ಈ ಮಧ್ಯದ ಈ ಕಾರ್ಯಕ್ರಮದ ಇವತ್ತಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಮಡಿವಾಳ ರಾಜಯೋಗೀಂದ್ರ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಅಧ್ಯಕ್ಷತೆಯನ್ನು ವಹಿಸಿದಂಥ ಬಸವರಾಜ ಚಿಕ್ಕಮಠ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಸೇರಿದಂಥ ಯಾವತ್ತೂ ಹಿರಿಯರೇ, ತಾಯಂದಿರೇ, ಈ ಶಿಬಿರದಲ್ಲಿ ಪಾಲ್ಗೊಳ್ಳಲು ಬಂದಂಥ ಎಲ್ಲ ನಾಗರಿಕರು, ಬಹುತೇಕ ಈ ಕಾರ್ಯಕ್ರಮವನ್ನು ಹಲವಾರು ಬೇರೆ ಬೇರೆ ಊರುಗಳಲ್ಲಿ ನಮ್ಮ ಕ್ಷೇತ್ರದಾಗ ಸಾಕಷ್ಟು ಮಾಡಿದ್ದಾರೆ. ನಾ ಬಹುತೇಕ ಇದನ್ನು ಅಟೆಂಡ್ ಆಗೋದು 6ನೇ ಶಿಬಿರ. ಉದ್ದೇಶ ಇಷ್ಟ, ಎಲ್ಲರೂ ಸಾಕಷ್ಟು ಯಾವ್ಯಾವ ಕಾರಣಗಳಿಂದ ಆ ಎಡಿಕ್ಷನ್ ಆದದ್ದನ್ನು ಬಿಡಿಸ್ಬೇಕನ್ನುವಂಥ ಉದ್ದೇಶದಿಂದ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಸಾಕಷ್ಟು ಪ್ರಯತ್ನ ಮಾಡತೈತಿ. ಭಾಳಷ್ಟು ಜೀವನಗಳು ಅವರ ಲೈಫ್ ಸ್ಟೈಲ್ ಚೇಂಜ್ ಆಗಿದಾವೆ ಆ ಎಡಿಕ್ಷನ್ ಬಿಟ್ಟ ಮೇಲೆ. ಅದಕ್ಕೆ ಯಾವ್ಯಾವ ಕಾರಣಗಳಿಂದ ಆ ವ್ಯಸನಕ್ಕೆ ಈಡಾಗಿ ಸಾಕಷ್ಟು ಫ್ಯಾಮಿಲಿಗಳು ಹಾಳಾಗಿ ಹೋಗಿದಾವು. ಆದ್ರೆ ಇವತ್ತು ಕರ್ಕೊಂಡ್ಬಂದು ಬಿಟ್ಟಿದ್ದೀರಿ. ಬಹುತೇಕ ಎಷ್ಟು ಮಂದಿ ಇಲ್ಲಿ ಈ ಶಿಬಿರದಲ್ಲಿ ಜಾಯಿನ್ ಆಗೋದು ಇಂಪಾರ್ಟೆಂಟ್ ಅಲ್ಲ. ಶಿಬಿರ ಮುಗಿದ ಮೇಲೆ ಆ ಶಿಬಿರಾರ್ಥಿಗಳಲ್ಲಿ ಎಷ್ಟು ಮಂದಿ ಆ ವ್ಯಸನಕ್ಕೆ ಈಡಾದವ್ರು ಬಿಡ್ತಾರ ಅದು ಇಂಪಾರ್ಟೆಂಟ್. ಆ ದೃಷ್ಟಿಕೋನದಲ್ಲಿ ಸಾಕಷ್ಟು ಮಂದಿ ಬಿಟ್ಟ ಅವ್ರ ಜೀವನ ಶೈಲಿ ಒಂದು ಒಳ್ಳೆಯ ಒಂದು ನಾಗರಿಕರಾಗಿ ಬರ್ಕಂತಂಥದ್ದು. ಅದಕ್ಕೆ ಇಲ್ಲಿ ಬಂದಂಥ ಶಿಬಿರಾರ್ಥಿಗಳಿಗೆ ಒಂದು ವಿನಂತಿ, ಎಷ್ಟು ಮಂದಿ ಬಂದೇರಿ ನೀವು ಕೂಡ ಅವರಲ್ಲಿ ಒಬ್ರು ಆಗಬೇಕು. ಈಗ 50 ಮಂದಿ ಬಂದಿರೋ 40 ಮಂದಿ ಬಂದಿರೋ ಗೊತ್ತಿಲ್ಲ, ಬಟ್ ಬಂದಂಥವ್ರೆಲ್ಲರೂ ಕೂಡ ಅವ್ರಿಗೇನು ಹೇಳತ್ತಾರಲ್ಲ ಬಿಟ್ಟಂಥವ್ರ ಬಗ್ಗೆ ನೀವು ಒಬ್ಬರಾಗಬೇಕಂತಂದು. ಆ ದೃಷ್ಟಿಕೋನದಿಂದ ಇದರ ಸದುಪಯೋಗ ಸ್ವಲ್ಪ ಎಡಿಕ್ಷನ್ ಬೀಳೋ ಮುಂದೆ ಸ್ವಲ್ಪ ತ್ರಾಸ ಆಕೈತಿ ಮೊದಲನೇ 2 ದಿವಸ ಆಗಲಿ, ಆದ್ರೆ ಜೀವನ ಹಸನಾಕೈತಿ ಮುಂದೆ. ಆ ದೃಷ್ಟಿಕೋನದಿಂದ ದಯಮಾಡಿ ಇಲ್ಲಿ ಬಂದಂಥವ್ರು ಬಿಟ್ಟು ಓಡಿ ಹೋಗಕ್ಕೆ ಹೋಗ್ಬೇಡ್ರಿ. ಬಂದೇರಿ ಗಟ್ಟಿ ಧೈರ್ಯ ಮಾಡಿ ಅದನ್ನು ಪೂರ್ಣ ಮಾಡಿ ನಿಮ್ಮ ವ್ಯಸನ ಮುಕ್ತವಾಗಿ ಹೋಗ್ಲಿ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಂಡು ನನಗೆ ಒಂದು ಎರಡು ಮಾತು ಮಾಡೋಕೆ ಅನುವು ಮಾಡಿಕೊಟ್ಟಂಥ ಎಲ್ಲ ಸಂಯೋಜಕರಿಗೆ ನಮಸ್ಕಾರ ಹೇಳ್ತಾ ನನ್ನ ಎರಡು ಮಾತು.
ಬಸ್ ಅಡಿಯಲ್ಲಿ ನಡೆದಿರ್ತಕ್ಕಂಥ ಮದ್ಯ ವರ್ಜನ ಶಿಬಿರದ ಸಮಾರಂಭ. ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಜನಾನುರಾಗಿ ಶಾಸಕರಾದಂಥ ಶ್ರೀಯುತ ಬಾಬಾ ಪಾಟೀಲ್ ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀಯುತ ಬಸವರಾಜ್ ಸೊಪ್ಪಿನಮಠ ಅವರೇ, ಹಾಗೆ ಶ್ರೀಯುತ ಸತೀಶ್ ನಾಯಕ್ ಸರ್ ಅವರೇ, ಶ್ರೀಯುತ ಬಸವರಾಜ್ ಬಡಿಗರ್ ಅವರೇ, ಶ್ರೀಯುತ ಕೃಷ್ಣ ಕುಲಕರ್ಣಿ ಸರ್ ಅವರೇ, ಶ್ರೀಮತಿ ರಾಧಾ ಗಾಜರವರೇ ಅವರೇ, ಹಾಗೆ ಶ್ರೀಯುತ ಅಂಬರೀಶ್ ಗಡ್ಡಾಳಿ ಸಾಹೇಬ್ರೆ, ಹಾಗೆ ಇನ್ನುಳಿದ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರೇ, ಯಾವತ್ತೂ ಈ ರೀತಿ ಹೇಳಿದ ಸಮಸ್ತ ಶರಣ ಮಂದಿರಗಳೇ ತಾಯಂದಿರೇ, ಇಲ್ಲಿವರೆಗೆ ವೇದಿಕೆ ಮೇಲಿರ್ತಕ್ಕಂಥ ಮಾನ್ಯ ಶಾಸಕರು ಹಿಡ್ಕೊಂಡು ಎಲ್ಲ ಅತಿಥಿಗಳು ಈ ಶಿಬಿರದ ಉದ್ದೇಶ ಹಾಗೂ ಶಿಬಿರಾರ್ಥಿಗಳ ಯಾಕೆ ಬದಲಾಗುವ ಕುರಿತು ಈಗೆಲ್ಲವೂ ಸಹ ಹೇಳಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ ಅನ್ನೋದು ನನಗೆ ಗೊತ್ತಾಗ್ತದೆ. ಆದರೆ ನನಗೊಂದು ಭರವಸೆ ಇದೆ, ಅದರ ಜೊತೆಗೆ ಶ್ರೀ ಮಂಜುನಾಥನ ಕೃಪೆ ಇದೆ. ಇನ್ನು 8 ದಿವಸದಲ್ಲಿ ಎಷ್ಟೆಲ್ಲಾದವರು ಮಂಜುನಾಥ ಸ್ವರೂಪವಾಗಿ ಬದಲಾಗುತ್ತೀರಿ ಅಂಥೇಳಿ ವಿಶ್ವಾಸ ನನಗೆ ಅತ್ಯಂತ ವಿಶ್ವಾಸ ಕಾಣ್ತಾ ಇದೆ. ಕಾರಣ ಏನಂತಂದರೆ, ಇಲ್ಲೆಲ್ಲ ಶಿಬಿರಾರ್ಥಿಗಳು ಬಂದಿದ್ದೀರಿ, ನೀವೆಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ ನೀವು ಕೇಳುವ ಸ್ಥಿತಿಯಲ್ಲಿ ಇಲ್ಲ. ಆದರೆ ಮುಂದೊಂದು ಕಾಲ ಬರ್ತದೆ, ಇಂಥ ಶಿಬಿರದಲ್ಲಿ ಪಾಲ್ಗೊಂಡು ಪರಿವರ್ತನೆಯಾಗಿ ಪರಿಪೂರ್ಣ ಮಾನವರಾಗಿ ನೀವೆಲ್ಲ ಬದಲಾಗ್ತೀರಿ. ಬದಲಾಗೋದ್ರ ಜೊತೆಗೆ 4 ಜನಕ್ಕೆ ಉಪದೇಶ ಮಾತುಗಳನ್ನು ಹೇಳ್ತಕ್ಕಂಥ ಸಾಮರ್ಥ್ಯ ನಿಮಗೆ ಖಂಡಿತ ಬಂದೇ ಬರ್ತದೆ. ಬಹುಶಃ ಎಲ್ಲ ತಿಳಿದಿರೋ ಹಾಗೆ ಕೋಟಿ ಕೋಟಿ ಜೀವರಾಶಿಗಳಿಂದ ಅತ್ಯಂತ ಶ್ರೇಷ್ಠವಾದ ಒಂದು ಜೀವರಾಶಿ ಯಾವುದಂತಂದ್ರೆ ಅದು ಮಾನವ ಜಾತಿ. ಮಾನವ. ಈ ಮಾನವ ಈ ಪ್ರಕೃತಿ ನಮಗೆ ಅದ್ಭುತ.